A one T V news ವೀಕ್ಷಕರಿಗೆ ಸ್ವಾಗತ. ಓಣಿ ತೆರವುಗೊಳಿಸುವ ವಿಚಾರಕ್ಕೆ ರೈತರ ಹಾಗೂ ಅಧಿಕಾರಿಗಳ ಮಧ್ಯೆ ಜಟಾಪಟಿ. ಎರಡನೇ ಬಾರಿ ಸರ್ವೆ ಮಾಡಲು ಫೀಲ್ಡ್ಗೆ ಇಳಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಓಣಿ ಗುರುತಿಸಿ ತೆರವುಗೊಳಿಸುವ ವಿಚಾರಕ್ಕೆ ರೈತರ ಹಾಗೂ ಸರ್ವೇಯರ್ ಮತ್ತೆ ಜಟಾಪಟಿ ನಡೆದು ಕೊನೆಗೆ ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ತೆರವುಗೊಳಿಸಿದ ಘಟನೆ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ರಾಯಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ಸುಮಾರು ವರ್ಷಗಳಿಂದ ಜಮೀನುಗಳ ಮುಖಾಂತರ ಹಾದು ಹೋಗುವ ಓಣಿ ಮುಚ್ಚಿ ಹೋಗಿದ್ದು, ಹಿಂದಿನ ಕಾಲದಲ್ಲಿ ಆ ಓಣಿಯಿಂದ ಜಾನುವಾರುಗಳು ಹೋಗುತ್ತಿದ್ದವು. ಅದಲ್ಲದೆ ಓಣಿಯಲ್ಲಿ ಬೆಟ್ಟದಿಂದ ಮಳೆ ನೀರು ಹರಿದು ಹೋಗುತ್ತಿದ್ದು ಸದರಿ ನೀರಿನಿಂದ ರೈತರಿಗೆ ಉಪಯೋಗವಾಗುತ್ತಿತ್ತು. ಸದರಿ ಗ್ರಾಮದ ರೈತರಾದ ಶಿವಾನಂದ ರೆಡ್ಡಿ, ಆಂಜನೇಯ ರೆಡ್ಡಿ ಮತ್ತಿತರರು ಓಣಿ ಗುರುತಿಸಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿ ಸಲ್ಲಿಸಿದರು. ಅದರಂತೆ ಇತ್ತೀಚೆಗೆ ಭೂಮಾಪನ ಇಲಾಖೆ ಸರ್ವೇಯರ್ ಖಾದರ್ ಸಾಬ್, ಗ್ರಾಮ ಆಡಳಿತ ಅಧಿಕಾರಿ ಸುಪ್ರಿಯಾ, ಗ್ರಾಮ ಸಹಾಯಕರಾದ ನಾರಾಯಣಸ್ವಾಮಿ ಸರ್ವೆ ನಡೆಸಿ ಓಣಿ ಗುರುತಿಸಿ ಜೆಸಿಬಿ ಮುಖಾಂತರ ಕೆಲ ದೂರ ಒತ್ತುವರಿ ತೆರವುಗೊಳಿಸಿ ವಾಪಸ್ ಆಗಿದ್ದರು. ಆದರೆ ಆ ಸಂದರ್ಭದಲ್ಲಿ ರೈತರು ಒತ್ತುವರಿಯನ್ನ ತೆರವುಗೊಳಿಸಲು ಅಡ್ಡಿಪಡಿಸಿದ ಹಿನ್ನೆಲೆಯಲ್ಲಿ ಇಂದು ಮತ್ತೆ ಪುನಃ ಅದೇ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಲು ಮುಂದಾದಾಗ ರೈತರ ಹಾಗೂ ಸರ್ವೇಯರ್ ನಡುವೆ ಜಟಾಪಟಿ ನಡೆಯಿತು. ಅದಕ್ಕೆ ಜಗ್ಗದ ಅಧಿಕಾರಿಗಳು ಪೊಲೀಸ್ನ ಸೂಕ್ತ ಬಂದೋಬಸ್ತ್ ಪಡೆದುಕೊಂಡು ಓಣಿ ಒತ್ತುವರಿಯಾಗಿದ್ದನ್ನ ತೆರವುಗೊಳಿಸಿ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಿದರು.
ಏಣ ಇಲ್ಲಿ
ಬರ್ಬೇಕಲ್ವಾ?
ಯಾರು ಹೇಳಿ?
ಹಾ, ಜಿ ಪಿ ಎಸ್.
ನಮ್ಮ ಸಹಾಯಕರಿದ್ದಾರೆ.
ಹಾ, ಅಲ್ಲ ಅಲ್ಲ, ದಿನಕ್ಕೆ ಒಬ್ಬೊಬ್ರು
ದಿನಕ್ಕೊಂದೊಂದು ಪ್ಲಾನ್ ಮಾಡ್ಕೊಂಡು ದಿನಕ್ಕೊಂದೊಂದು
ಮಾಡಲ್ಲ ಇದು, ಆಗಲ್ಲ ಆಗಲ್ಲ.
ಕರ್ಕೊಂಡ್ ಬರೋದು ಹಂಗೆಲ್ಲ ಮಾಡಕ್ಕಾಗಲ್ಲ.
ಇಲ್ಲ ಸರ್, ದಿನಕ್ಕೊಂದೊಂದು ಪ್ಲಾನು,
ಎಲ್ಲ ಎಲ್ಲಾರು ಬರ್ಬೇಕು, ಎಲ್ಲಾರು ಬಂದ್ರೆ
ಮಾಡ್ಲಿ ಸಲ
ದಿನಕ್ಕೊಂದು ಎಸ್ಟಿಮೇಟ್ ತಗೊಂಬಂದು
ಮಾಡು,
ಹೋಗ್ರಿ, ನೀವು
ಮಾಡ್ರಿ, ಇಲ್ಲಿ
ಎಲ್ಲಾರು ಬಂದ್ರೆ ಮಾಡ್ರಿ,
ಹೋಗ್ರಿ ಆತ.
ಸರಾಗುತ್ತೆ
ಇಲ್ಲಾಂದ್ರೆ ಹೋಗ್ರಿ ಅಷ್ಟೇ.
ಜಿ ಪಿ ಎ ತರಿಸಿ, ಜಿ ಪಿ ಎ ಮಾಡಿ,
ಏನು ಒಬ್ಬ ಒಂದೊಂದ್ ದಿನ
ಅವ್ರು ಆರ್ I
ಯೋಗ್ಯತೆ ಜಿ ಪಿ ಎ ಮಾಡು.
ಒಬ್ಬೊಬ್ರು ಬರೋದು.
ಸರ್. ಸರ್ ಒಂದ್ ನಿಮಿಷ, ಒಂದ್ ನಿಮಿಷ.
ಆಗಲ್ಲ,
ಮೊನ್ನೆ ನೀವೇನ್ ಹೇಳಿದ್ರಿ
ಆರ್ ಐಗೆ ಫೋನ್ ಮಾಡಪ್ಪ.
ಅಲ್ಲಿ ಪಾಯಿಂಟ್ ಅಲ್ಲಿರೋದು ಇಲ್ಲಿ
ನೋಡಪ್ಪ, ಚೈನಲ್ಲಿ ಅಷ್ಟು ಇಷ್ಟು ಸರ್ ಹೇಳೋ ಒಂದ್
ಅಲ್ಲ ರೀ, ಇದು ನಾವು ಇಲ್ಲಿ ಕ್ರಾಸ್ ಮೆಜರ್ಮೆಂಟ್
ಆಗಲ್ಲ ರೀ, ಇದು
ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ ಸರ್, ಇಲ್ಲಿ
ತಗೊಳ್ತೀವಿ, ಕ್ರಾಸ್ ಮೆಜರ್ಮೆಂಟ್ ಕ್ರಾಸ್ ಮೆಜರ್ಮೆಂಟ್ ತಗೊಳ್ತೀವಿ.
ಆಗಲ್ಲ ರೀ, ಆಗಲ್ಲ, ಇದು ಒಪ್ಪಲ್ಲ.
ಸರ್ ಹೇಳಿ ಸರ್, ಮಾಡ್ತಾ ಒಂದ್ ನಿಮಿಷ ಕೇಳಿ ಇಲ್ಲಿ, ನೀವು ಒಂದ್ ನಿಮಿಷ ಕೇಳಿ ಇಲ್ಲಿ.
ಜಿ ಪಿ ಎ ತರ್ಸು.
ಮೊನ್ನೆ ನೆನ್ನೆ ಮೊನ್ನೆ ಮಾಡಿದ್ರ ಫಸ್ಟ್ ಸತಿ ಮಾಡಿದ್ರಲ್ಲ, ಚೈನಲ್ಲಿ ಮಾಡಿದ್ರ ತಾನೆ?
ಹಾಂ ಹೌದು,
ಒಂದ್ ಚೈನ್ ಹತ್ತ ಇತ್ತ ಹೆಚ್ಚು ಕಮ್ಮಿ ಬರುತ್ತಪ್ಪ, ಜಿ ಪಿ ಎಸ್ ಮಾಡ್ಬೇಡಣ, ಏನು ಆಗಲ್ಲ. ಅದ್ರಲ್ಲಿ ಏನಿದ್ರೆ ಅದೇ ಬರುತ್ತೆ.
ಜಿ ಪಿ ಎಸ್ ಅಲ್ಲ ಅಂತಲ್ಲ, ನೀವು ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ನಾವು ಬಿಟ್ಕೊಳ್ತೀವಿ
ಅಲ್ಲಲ್ಲ, ನೀವು ಹೇಳಿದ್ದು.
ಜಿ ಪಿ ಎಸ್ ಮಾಡೋಣ,
ಆಯ್ತು ಮಾಡಿದ್ವಿ, ಏನಿಲ್ಲ. ಆಯ್ತು, ಈಗ ಏನು ಹೇಳಿ ಈಗ.
ಪಾಯಿಂಟ್ ಅಲ್ಲಿ ಬಂದಿದೆ, ಅಲ್ಲಿ ಮಾರ್ಕ್ ತಗೊಳ್ಳಿ. ಅಲ್ಲಿ
ಬರ್ರಿ, ಈಗ ಆಖರಿಗೆ ಹೇಳ್ತೀನಿ.
ಜಿ ಪಿ ಎಸ್ ಮಾಡಿರೋದು ಅಲ್ಲಿ ಪಾಯಿಂಟ್, ಅಲ್ಲಿ ತಗೊಳ್ಳಿ ಪಾಯಿಂಟ್.
ನೀವೇ ತಾನೇ ಕೊಟ್ಟಿರೋದು.
ನೀವ್ ಹೇಳಿದ ನಾವು ಒಪ್ಪಕ್ ರೆಡಿ ಇಲ್ಲ. ನೀವ್ ಹೇಳಿದ ಪ್ರಕಾರ ರಬ್ಬಿ ಇಲ್ಲ. ಜಿ ಪಿ ಎ ಮಾಡಿ ಪಾಯಿಂಟ್ ಅದು, G P A point ಅದು.
ಕೊಟ್ಟಿರೋದು point,
ಎಲ್ಲಾರು ನೋಡಿದ್ರ? ನೀವು ನೋಡಿದ್ರ? ಅವತ್ತೆಲ್ಲ ಅಲ್ಲಾಗ ಅಲ್ಲಾಗ ಕತ್ತಾಳತ್ರಗೆ
ಅಲ್ಲ, ಪಾಯಿಂಟ್ ನೀವೇ ತಾನೇ ಕೊಟ್ಟಿರೋದಲ್ಲಿ.
ನೋಡಿ, ನಕಾಶೆ ನಮ್ಮ ಹತ್ರ ಇದೆ. ಈ ನಕಾಶೆಗಳೆಲ್ಲ ನಮ್ಮ
ನಾವ್ ಹೇಳ್ದಂಗ್ ಆಗಲ್ಲ ಅಂತಲ್ಲ, ಅವ್ರ್ ಕರ್ಕೊಂಡ್ ಹೋಗ್ಬೇಕು, ಮಾಡ್ಸೋರು.
ಈ ನಕಾಶೆಗಳೆಲ್ಲ ನಮ್ಮ ಹತ್ರ ಇದಾವೆ.
ಚೆನ್ನಾಗಿರಲ್ಲ.
ಇಷ್ಟು ದಿವಸದಿಂದ ಯಾರು ಬಂದಿರಲ್ಲ, ಇವಾಗ ಎಲ್ಲರೂ ಬಂದ್ಬಿಟ್ಟಿರೋದಿಲ್ಲ. ಯಾರಿದ್ರು ಇಷ್ಟು ವರ್ಷದಿಂದ ಯಾರು ಬಂದಿರಲ್ಲ.
ಸರ್ವೆಗಳಾಗ್ತದೆ, ಎಲ್ಲೂ ಏನು ಮಿಸ್ಟೇಕ್ ಮಾಡಲ್ಲ, ಮಿಸ್ಟೇಕ್ ಆಗಲ್ಲ.
ಅಲ್ಲ ಸರ್, ಇಲ್ಲಿ
ಅಲ್ಲೇನು ಮಿಸ್ಟೇಕ್ ಹೋದ್ರೆ ನೀವು ಕೋರ್ಟ್ಗೆ ಹೋಗಿ, ಅವ್ರು ಮಾಡಿರೋ ತಪ್ಪು ಅಂತೇಳಿ ಅವ್ರ ಮೇಲೆ ಹೋಗಿ, ಅವ್ರು ಮಾಡ್ತಾರೆ, ಮಾರ್ಕ್ ಮಾಡ್ತಾರೆ.
ಡೀಲ್ ಡೀಲ್ ಮಾಡಿ.
ನೀವೇನಿದ್ರೆ ಕೋರ್ಟ್ಗೆ ಹೋಗು.
ನಾವು ಬಿಡಿ ಸರ್, ನಾವ್ ಹೇಳ್ತೀವಿ ಅನ್ಕೊಳ್ಳಿ.
ಹಾ, ನೀವ್ ಹೇಳ್ತೀವಿ ಅಂದ್ರೆ ಅಡ್ಡಿಪಡಿಸೋ ತೊಂದರೆ ಆಗುತ್ತೆ.
ಇಲ್ಲ ಅಂತ ಹೇಳ್ತೀವಿಲ್ಲ ನಾವು.
ಸರ್ವೆಗೆ ಬಂದ್ರೆ ಒಂದ್ಸಲ ಒಂದ್ಸಲ ಎಷ್ಟು ಖರ್ಚಾಗುತ್ತೆ ಗೊತ್ತಾ? ಎಷ್ಟು ಲಾಸ್ ಆಗುತ್ತೆ ಗೊತ್ತಾ?
ಹಂಗಂತ ಹೆಂಗಾದ್ರೂ ಮಾಡ್ಕೊಂಡು ಹೋಗ್ಬೋದು.
ಹಾ, ಹೆಂಗಾದ್ರೆ ಮಾಡಿದ್ರೆ ನೀನ್ ಕೋರ್ಟ್ಗೆ ಹೋಗಪ್ಪ ಅಂತ ಹೇಳ್ತಾರೆ. ಅದನ್ನೇ ನೀನು ಕೋರ್ಟ್ಗೆ ಹೋಗಿ ಅವ್ರ ಮೇಲೆ ವ- ವ- ಕಟ್ತಾರೆ, ಅವ್ರು ಫೈನ್ ಕಟ್ತಾರೆ ಕೋರ್ಟ್ಗೆ ಹೋದ್ರೆ ನೀನು.
ನಿನ್ನ ಕೋರ್ಟ್ಗೆ ಹೋದ್ರೆ ಇವ್ರು
ಅವ್ನಿಗೆ ಅವ್ರಿಗೆ ಹಾಕ್ತಾರೆ ಫೈನು. ಅವ್ನು ಕರೆಕ್ಟಾಗಿ ಮಾಡ್ಲಿಲ್ಲ ಅಂದ್ರೆ.